ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಅಡುಗೆಗೆ ಎಲ್ಲ ಪದಾರ್ಥಗಳನ್ನು ಹಾಕಿದ್ರೂ ಉಪ್ಪು ಸ್ವಲ್ಪ ಕಡಿಮೆ ಆಗಿದ್ದರೆ ಅದರ ರುಚಿ ಮುಚ್ಚೋಗತ್ತೆ. ಇನ್ನು ಉಪ್ಪೇ ಇಲ್ಲದ ಊಟವನ್ನು ತಿನ್ನೋದಿರಲಿ, ಊಹಿಸಿದ್ರೂ ಸಹ ತಿನ್ನಲು ಸಾಧ್ಯವಿಲ್ಲ ಅಂತ ಅನಿಸುತ್ತೆ. ಸಿಹಿ ಅಡಿಗೆಗೂ ಸಹ ಒಂದು ಚಿಟಿಕೆ ಉಪ್ಪು ಹಾಕಿದರೆ ಅದರ ರುಚಿ ಹೆಚ್ಚಾಗುತ್ತೆ. ಇದರಿಂದ ಉಪ್ಪಿನ ಮಹತ್ವ ಊಟದಲ್ಲಿ ಎಷ್ಟು ಅಂತ ಗೊತ್ತಾಗತ್ತೆ. ಹಾಗಾಗಿಯೇ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಮಾತು ರೂಢಿಯಲ್ಲಿದೆ. ಹಾಗೆಯೇ ನಮಗೆ ಆಗುವ ನೋವು ನಲಿವುಗಳಿಗೆಲ್ಲ ಮೊದಲು ನಮಗೆ ನೆನಪಾಗೋದೇ ತಾಯಿ. ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಎಲ್ಲ ಸುಖ ಸಂತೋಷದಲ್ಲೂ ನಮ್ಮ ಜೊತೆಗಿರೋದು ತಾಯಿ. ನಮಗೆ ನೋವಾದರೆ ನಮಗಿಂತ ಹೆಚ್ಚು ನೋವು ಅನುಭವಿಸೋದು, ನಮ್ಮ ಸಂತೋಷದಲ್ಲಿ ತನ್ನ ಸಂತೋಷವನ್ನು ಕಾಣೋದು ಸಹ ತಾಯಿನೇ. ಹಾಗಾಗಿಯೇ ತಾಯಿಗಿಂತ ದೇವರಿಲ್ಲ, ತಾಯಿಗಿಂತ ಬಂಧುವಿಲ್ಲ ಅನ್ನೋ ಮಾತುಗಳು ರೂಢಿಯಲ್ಲಿವೆ.